ಈಗ ಯಾವ ರೀತಿಯಲ್ಲಿ ಆ, ತಹಸೀಲ್ದಾರ್ ತಮಗೆ ಮಾತುಕತೆ ಆಯಿತು, ಈಗ ಯಾವ ರೀತಿಯಲ್ಲಿ ಮುಂದಕ್ಕೆ ನೀವು ಮಾಡ್ತೀರಾ ಅಂತ?
ಮೊದಲಿಗೆ ನಾನು ಡಾಕ್ಟರ್ ಶಿವಣ್ಣ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ನಮ್ಮ ಸದಸ್ಯರು ಕೂಡ ಇವರು. ಸುಮಾರು ಹದಿನೇಳು ದಿನದಿಂದ ಸತ್ಯ ಇಲ್ಲಿ ಧರಣಿ ಸತ್ಯಾಗ್ರಹ ಕೂತಿದ್ರು. ಇಡೀ ರಾಜ್ಯ ಕೂಡ ಇವ್ರಿಗೆ ಒಂದು ಒಳ್ಳೇದಾಗಲಿ ಅಂತ ಬಯಸಿದ್ರು. ಇದರ ಎಲ್ಲರ ಒಮ್ಮತ, ಎಲ್ಲರ ಒತ್ತಾಯದ ಮೇಲೆ ನಾವು ಕೂಡ ಇವತ್ತು ಚಿಕ್ಕಬಳ್ಳಾಪುರದ ಡಿ ಸಿ ಅವ್ರನ್ನ, ರವೀಂದ್ರ ಸರ್ನ ಭೇಟಿ ಮಾಡಿದ್ವಿ. ಅವರು ಕೂಡ ಕಾನೂನಾತ್ಮಕವಾಗಿ ನಮ್ಮ ಜಮೀನಿಲ್ಲ, ನಾವು ಎಂಡೋಸ್ಮೆಂಟ್ ಕೊಡ್ತೀವಿ, ಬೇಕಾದರೆ ನೀವು ಉಚ್ಚ ನ್ಯಾಯಾಲಯ ಬೇಕಾದ್ರೆ ಹೋಗ್ಬೋದು ಅಂದರು. ಜೊತೆಗೆ ನಾನು ಕೇಳೋದೇನೆಂದರೆ, ಎಲ್ಲ ಬಗರುಕುಮ್ಗೆ ಜಮೀನು ಕೊಡ್ತಾರೆ, ನಾನಾ ವಿಚಾರಗಳಿಗೆ ಜಮೀನು ಕೊಡ್ತಾರೆ, ಸೈನಿಕರಿಗೆ ಮಾತ್ರ ಎಲ್ಲೋ ಕಡೆ ಒಂದು ಕಡೆ ಇಚ್ಛಾಶಕ್ತಿಯ ಕೊರತೆ ಇದೆ. ಆದರೂ ಕೂಡ ನಾನು ಮನವಿ ಮಾಡ್ಕೊಂಡಿದ್ದೀನಿ ಡಿ ಸಿ ಅವ್ರಿಗೆ ಮತ್ತು ತಹಸೀಲ್ದಾರ್ಗೆ ಎಸ್ಪೆಷಲಿ ಮನವಿ ಮಾಡ್ಕೊಂಡು, ತಹಸೀಲ್ದಾರು ಕೂಡ ಶ್ರಮಪಟ್ಟು ಏನು ಸಾಧ್ಯ ನಾನು ಕಾನೂನಾತ್ಮಕವಾಗಿ ನಾನು ಅದನ್ನು ಕಾನೂನಾತ್ಮಕವಾಗಿ ಎಷ್ಟು ಅವ್ರಿಗೆ ಸಹಾಯ ಮಾಡೋಕ್ಕೆ ಮಾಡ್ತೀನಿ. ಅಂತಿಮವಾಗಿ ಸರ್ಕಾರದ ಒಂದು ಮಂಜೂರಾತಿ ಬೇಕಾಗ್ತದೆ, ಅದನ್ನು ನೀವು ಅಲ್ಲೇ ಮಾತಾಡಬೇಕು ಅಂತ ನನಗೆ ಹೇಳಿ ಇವತ್ತು ದಿನ ಇವ್ರಿಗೂ ಸಹ ಮನವರಿಕೆ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಎಷ್ಟು ಸಾಧ್ಯ ನಾನು ಅಷ್ಟು ಸಹಾಯ ಮಾಡ್ತೀನಿ, ಡಿ ಸಿ ಅವ್ರು ಕೂಡ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಡಿ ಸಿ ಅವ್ರ ಜೊತೆ ಭೇಟಿಯಾಗಿ ಮಾತಾಡೋಕ್ಕೆ ಕೂಡ ಹೇಳಿದ್ದಾರೆ. ಮತ್ತೊಮ್ಮೆ ನಾವು ಎಲ್ಲರನ್ನೂ ಇವ್ರನ್ನೂ ಸತ ಸಮೇತ ಡಿ ಸಿ ಅವ್ರನ್ನ ಹತ್ರ ಭೇಟಿಯಾಗಿ ಇವ್ರು ಯಾವ ರೀತಿ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಯಾಕೆಂದರೆ ಸುಮಾರು ಹದಿನೇಳು ದಿನ ಆಯಿತು, ಇವ್ರಿಗೂ ಆರೋಗ್ಯ ಸಮಸ್ಯೆ, ಇವ್ರ ಹೆಂಡತಿಗೂ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಕಾನೂನು ಅವ್ರು ಕೊಡದಿದ್ದ ಪಕ್ಷದಲ್ಲಿ ನಾವು ನ್ಯಾಯಾಲಯದ ಅಥವಾ ವಿಧಾನಸೌಧ ಮುಂದೆ ಬೇಕಾದ್ರೆ ಕುತ್ಕೊಂಡ್ಬಿಡೋಣ, ನಾ ಇಬ್ರು ನೀವು ತಲೆ ಕೆಡಿಸ್ಕೊಂಬೇಡಿ. ಬಟ್ ಇದರಿಂದ ಏನು ಕುತ್ಕೊಂಡ್ರೆ ಏನಂದ್ರೆ ಎಲ್ಲರೂ ನೋಡ್ತಾರೆ, ದೇಶ ಪ್ರೇಮಿಯವರಾಗಿದ್ರೆ ಇಷ್ಟೊತ್ತಿಗೆ ಎಲ್ಲರೂ ತಹಸೀಲ್ದಾರ್ನ ಮುತ್ತಿಗೆ ಆಗ್ಬೇಕಿತ್ತು, ತಹಸೀಲ್ದಾರ್ ಕಚೇರಿನ ಮುತ್ತಿಗೆ ಆಗ್ಬೇಕಿತ್ತು. ಎಲ್ಲರೂ ಕೆಲವೇ ಕೆಲವು ನಿಮ್ಮಂಥವ್ರು ಸಹಾಯ ಮಾಡ್ತಿದ್ದೀರಿ. ಆದರೆ ಪ್ರತಿಯೊಬ್ಬರು ಸೈನಿಕ ಅಂದಾಗ ಅವ್ನಿಗೆ ಏನಾದ್ರು ನ್ಯಾಯ ಕೊಡ್ಸೋಕ್ಕೆ ಎಲ್ಲರೂ ಧ್ವನಿ ಎತ್ತಬೇಕು. ಆಗ ಮಾತ್ರ ಸೈನಿಕ ಸವಲತ್ತುಗಳು ಸೈನಿಕ ಕುಟುಂಬಗಳಿಗೆ, ದೇಶಕ್ಕಾಗಿ ಸೇವೆ ಸಲ್ಲಿಸಿದಂಥ ಯೋಧರ ಕುಟುಂಬಗಳಿಗೆ ನ್ಯಾಯ ಕೊಡ್ಸೋಕ್ಕೆ ಅಂತ ಸಾಧ್ಯ. ಯಾರೋ ಹಿಂಗೆ ನೋಡ್ತಾ ಹೋಗ್ತಾ ಸೈನಿಕರಿಗೆ ನೋಡೋಕ್ಕೂ ಸಹ ಒಂಥರ ಬಾನ್ ಒಂದು ಭಾವನಾತ್ಮಕವಾಗಿ ಫೀಲ್ ಆಗ್ತದೆ, ಅದು ನನಗೆ ನೋವು ಕೂಡ ಆಗ್ತದೆ. ಸೈನಿಕ ಹದಿನೇಳು ದಿನ ಇದ್ರೂ ಕೂಡ ಎಷ್ಟೋ ಜನ ನೋಡಿರ್ತಾರೆ, ಸಾವಿರಾರು ಜನ ಸಂಖ್ಯೆಯಲ್ಲಿರುವಂಥ ಸಾರ್ವಜನಿಕರು ಇವ್ರಿಗೆ ನಿಂತು ಧ್ವನಿಯಾಗಿ ನಿಂತ್ಕೋಬೇಕಿತ್ತು. ಆದರೂ ಕೂಡ ಇವತ್ತು ದಿನ ಏನು ತಾವೆಲ್ಲರೂ ಕೂಡ ಇವತ್ತು ಇವ್ರ ಜೊತೆ ನಿಂತಿದ್ದೀರಿ. ಸ್ಟಾರ್ಟಿಂಗ್ ಹದಿನೇಳು ದಿನ ಹದಿನೇಳು ದಿನದಿಂದ ತಮ್ಮ ಸಹಕಾರದಿಂದ ಇವರು ಇವತ್ತಿನ ಒಂದು ಧರಣಿ ಸತ್ಯಾಗ್ರಹ ಜೊತೆಗೆ ಒಂದು ಸಾಲ್ವ್ ಆಗುವಂಥ ದಾರಿ ತೋರಿಸಿದ್ದಾರೆ. ನೋಡೋಣ ಎಲ್ಲಿವರೆಗೂ ನಮಗೆ ಅವರ ಹೆಸರಿಗೆ ಒಂದು ಅವರ ಸೇವೆಗೆ ಅವರ ಸೇವೆಗೆ ಸರ್ಕಾರದ ನಿಯಮಬದ್ಧವಾಗಿರುವಂಥ ಒಂದು ಜಮೀನು ಮಂಜೂರಾತಿ ಸಿಗುತ್ತೆ. ಇಪ್ಪತ್ತು ವರ್ಷ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಾನು ಕೂಡ ಇವ್ರ ಜೊತೆಗೆ ಹೋರಾಟ ಮಾಡಲಿಕ್ಕೆ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲಾ ಜಿಲ್ಲಾಧ್ಯಕ್ಷರುಗಳು ಕೂಡ ನಮಗೆ ಬೆಂಬಲ ಸೂಚಿಸಿದ್ದಾರೆ, ಇವ್ರಿಗೆ ಜೊತೆ ನಿಂತ್ಕೊಳ್ಳೋಣ ಅಂತ. ಆದ್ರಿಂದ ಇವತ್ತು ಇಲ್ಲಿಗೆ ಧರಣಿ ಸತ್ಯಾಗ್ರಹ ಮುಕ್ತಾಯ ಮಾಡಿ ಮುಂದಿನ ಕಾನೂನು ಹೋರಾಟ ಎಷ್ಟು ಸಾಧ್ಯ ಅವ್ರು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಅಂತಿಮವಾಗಿ ನಮ್ಗೇನೋ ಆಗ್ಲಿಲ್ಲ ಅಂದ್ರೆ ಮುಂದಿನ ಹಂತ ಇದೆ, ಲೀಗಲ್ ಆಗಿ ನಾವು ಫೈಟ್ ಮಾಡೋಣ, ಇಲ್ಲ ಚಿಕ್ಕಬಳ್ಳಾಪುರ ಡಿ ಸಿ ಕಚೇರಿ ಮುಂದೆನೇ ಮಾಡೋಣ ಅಂತ ಹೇಳ್ತಾ ಇವತ್ತಿಗೆ ಕೊನೆ ಮಾಡಲಿಕ್ಕೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಎಲ್ರಿಗೂ ತಾವೆಲ್ಲ ಎಷ್ಟು ಜನ ಇವರಿಗೆ ಸಹಕಾರ ಕೊಟ್ಟಂತ ಎಲ್ಲ ಸಾರ್ವಜನಿಕರಿಗೆ, ಮುಖಂಡರುಗಳಿಗೆ, ಪಕ್ಷಾತೀತವಾಗಿ ಎಷ್ಟೋ ಜನ ಬಂದಿದ್ರು, ಅವರೆಲ್ಲರಿಗೆ ಸಾ ಮಾಜಿ ಶಾಸಕರಿರ್ಬೋದು, ಸಂಸದರಿರ್ಬೋದು, ಎಲ್ಲರಿಗೂ ಸಹ ನಾನು ಧನ್ಯವಾದ ತಿಳಿಸ್ತಾ ಇವತ್ತಿನ ದಿನ ನಮ್ಮ ಶಿವಾನಂದ ರೆಡ್ಡಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ಇವತ್ತಿನ ಮುಕ್ತಾಯ ಮಾಡೋದಕ್ಕೆ ನಾನು ಮನವಿ ಮಾಡ್ಕೊಡ್ತೀನಿ. ನಮ್ಮ ಕುಡಿ ನಮ್ಮ ಕುಡ್ದು ಇವತ್ತು ಸತ್ಯಾಗ್ರಹನ ಅಂತಿಮವಾಗಿ ಮಾಡ್ಬೇಕಂತ ಕೇಳ್ಕೊಂತೀನಿ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್. ಎಲ್ಲ ಡಿ ಸಿ ಕಚೇರಿ ಮುಂದೆ ಮಾಧ್ಯಮಗಳಿಗೆ ನಾನು ಹೇಳಿಕೆ ಕೊಟ್ಟಿದ್ದೀನಿ. ಸಂಘಟನೆಯಿಂದ ಇದೊಂದೇ ಅಂತಲ್ಲ, ತಾಲೂಕು ಒಂದೇ ಅಂತಲ್ಲ, ರಾಜ್ಯಾದ್ಯಂತ ನಮಗೆ ಇಲ್ಲಿ ಜಮೀನಿಲ್ಲ, ನಮ್ಮ ರಿಸರ್ವ್ ಲ್ಯಾಂಡ್ಗಳಿದೆ. ಸಕಲೇಶ್ಪುರದಲ್ಲಿ ಒಂಬತ್ತು ಸಾವಿರ ಎಕರೆ ಇದೆ, ಹುಣಸೂರಲ್ಲಿ ಐದು ಎಕರೆ ಐದು ಸಾವಿರ ಎಕರೆ ಇದೆ. ಆಮೇಲೆ ಮೊನ್ನೆ ಕೂಡ ಈ ಚಿಕ್ಕಮಂಗ್ಳೂರಲ್ಲಿ ಇವಾಗ ನಾವು ಧರಣಿ ಕುತ್ಕೊಂತ ಇದ್ದೀವಿ, ಇಪ್ಪತ್ಮೂರಿಂದ ಇಪ್ಪತ್ತಾರು ವರ್ಷ ಕುತ್ಕೊಂತೀವಿ. ನಮಗೆ ಅದ ಮೀಸಲಿರುವಂಥ ಎಕರೆಗಟ್ಟಲೆ ಸಾವಿರಾರು ಎಕರೆಗಟ್ಟಲೆ ಇರುವಂಥ ಜಾಗ ಇದೆ, ಅದನ್ನೇ ಕೊಟ್ಟಿಲ್ಲ. ಇವಾಗ ಅರಣ್ಯ ಇಲಾಖೆಗಳು ರಿಸರ್ವ್ ಲ್ಯಾಂಡ್ ಇರ್ತದೆ, ಅರಣ್ಯ ಇಲಾಖೆ ರಿಸರ್ವ್ ರಿಸರ್ವ್ ಫಾರೆಸ್ಟ್ ಅಂತಾರೆ. ಅವ್ರಿಗೆ ಏನಾದ್ರು ನಾವೇನಾದ್ರು ಅತಿಕ್ರಮಣ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ. ನಮ್ಮ ಮಾಜಿ ಸೈನಿಕರ ಮೇಲೆ ಎಷ್ಟೋ ಜನಕ್ಕೆ ಹಾಕಿದ್ದಾರೆ. ಅದೇ ರೀತಿ ನಮ್ಮದೇ ಆದ ಜಮೀನನ್ನ ನಮಗೆ ಬೇಕು ಅಂತ ನಾವು ಕೂಡ ಇವಾಗ ಹೋರಾಟ ಮಾಡಲಿಕ್ಕೆ ಈ ಅಧಿವೇಶನ ಟೈಮಲ್ಲೇ ಹೋರಾಟ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತಿನ ಈ ಹೋರಾಟಕ್ಕೆ ಮಾಧ್ಯಮದವರು ಸುಮಾರು ಸಹಾಯ ಮಾಡಿದ್ರು ಅಂತ ತಿಳ್ಬಂತು ಎಲ್ಲ ಮಾಧ್ಯಮ ಮಿತ್ರರಿಗೆ. ಯಾಕೆಂದ್ರೆ ನಾನು ಎಲ್ಲೋದ್ರೂ ಮಾಧ್ಯಮ ಮಿತ್ರರಿಗೆ ನಾನು ಬೇಡ್ಕೊಳ್ತೀನಿ, ಯಾಕೆಂದ್ರೆ ನಮಗೆ ಇವತ್ತೇನಾದ್ರೂ ಸಹಾಯ ಮಾಡೋದು ಅಂದ್ರೆ ಮಾಧ್ಯಮದವರೇ. ಯಾವ ರಾಜಕಾರಣಿಗಳು ಮಾಡಲ್ಲ, ಯಾವ ವ್ಯಕ್ತಿಗಳು ಮಾಡಲ್ಲ, ಯಾರೂ ಕೂಡ ತಲೆ ಕೆಡಿಸ್ಕೊಳಲ್ಲ. ಕೇವಲ ನಮಗೆ ಆಗಸ್ಟ್ ಹದಿನೈದು ಒಂದು ಟೋಪಿ ಹಾಕಿ ಸನ್ಮಾನ ಮಾಡ್ತಾರೆ, ಇಲ್ಲ ಇಪ್ಪತ್ತಾರು ಒಂದು ಟೋಪಿ ಹಾಕಿ ಸನ್ಮಾನ ಮಾಡ್ತಾರೆ, ಇಲ್ಲ ಕಾರ್ಗಿಲ್ ದಿವಸ ಯಾವ್ದಾದ್ರು ಒಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾಡ್ತಾರೆ ಅಷ್ಟೇ. ಬಿಟ್ರೆ ಸುಮ್ಮನೆ ಕಾಟಾಚಾರಕ್ಕೆ ಕಂದು ಅವ್ರೇನೋ ಇದು ಮಾಡ್ಕೊಳಕ್ ಮಾಡ್ತಾರೆ ಹೊರತು ನಿಜವಾಗಿ ಏನಾದ್ರು ನಮ್ಗೆ ಸಹಾಯ ಮಾಡೋಕ್ಕೆ ಅಂದ್ರೆ ನಾಲ್ಕು ನೋಡಿ ಥರ ಮಾಧ್ಯಮ ಮಿತ್ರರು ನಮಗೆ ನಮ್ಮ ಬೆನ್ನೆಲುಬಾಗಿ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತೀನಿ. ನಿಮ್ಮಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದು ನಮಗೆ ವಿಶ್ವಾಸ ಕೂಡ ಇದೆ.
ನೀವೇ ನಮಗೆ ಇವತ್ತು ದಿನ ಯಾವ ರಾಜಕಾರಣಿ, ಯಾವ ಮಿನಿಸ್ಟ್ರು, ಯಾರು ಯಾರು ಮಾಡಲ್ಲ. ನೀವು ಅಟ್ಲೀಸ್ಟ್ ಸಾರ್ವಜನಿಕ ತಮ್ಮಿಂದ ನಮ್ಗೆ ನ್ಯಾಯ ಒದಗಿಸಿ ಅಂತ ಕೇಳ್ಕೊಂಡ್ರೆ ನಮಗೆ ನೀವೇ ನಮ್ಮ ನಿಮ್ಮ ಇದನ್ನ ನಾವು ಚಿರಋಣಿಯಾಗಿರ್ತೀವಿ ಅಂತ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ರಿಗೂ ಮಾಧ್ಯಮ ಮಿತ್ರರಿಗೆ, ಇವ್ರಿಗೆ ಸಹಕಾರ ಕೊಟ್ಟಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದನ್ನ ಸಿಗ್ಲಿಲ್ಲ ಅಂದ್ರೆ ಸರ್, ಮುಂದಿನ ಇದ್ರಲ್ಲಿ ನಮ್ಮ ಹೋರಾಟ ವಿಧಾನಸೌಧ ಮುಂದೆ. ಅವ್ರು ಅರೆಸ್ಟ್ ಮಾಡಲಿ, ಏನಾದರೂ ಮಾಡಲಿ, ನಾವು ನೆಕ್ಸ್ಟು ಮುಂದಿನ ಹೋರಾಟ ನಾವು ವಿಧಾನಸೌಧ ಮುಂದೆನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಹದಿನೇಳು ದಿನ ನನ್ನ ಹೋರಾಟ ಪ್ರಾರಂಭವಾಗಿ ಹದಿನೇಳು ದಿನ ಆಯಿತು. ಹದಿನೇಳು ದಿನಗಳಿಂದ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟೋ ಜನ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ನೀನು ಬಿಡಬೇಡ, ಇವೆಲ್ಲ ಫೋನ್ ಮಾಡಿ ಇನ್ನೊಂದು ಇನ್ನೊಬ್ರ ಕೈಯಲ್ಲಿ ಹೇಳ್ ಕಳಿಸಿ ಈ ಥರ ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತು ಪ್ರತ್ಯಕ್ಷವಾಗಿ ಬಂದು ನನ್ನ ಬೆನ್ನಿಂದ ನಿಂತು ಇವರೆಲ್ಲರೂ ಹಗಲು ರಾತ್ರಿ ಸೊಳ್ಳೆಯಲ್ಲಿ ಕಚ್ಕೊಂಡು ಕಚ್ಚಿಸ್ಕೊಂಡು ನನ್ನ ಜೊತೆ ಕೂ ಕೂರ್ತಿದ್ರು. ಇಂಥವ್ರಿಗೆಲ್ಲ ನಾನು ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತಾ ಮತ್ತು ಪತ್ರಕರ್ತರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾಕಂದ್ರೆ ನನ್ಗೆ ಎಷ್ಟೋ ಒತ್ತಡಗಳು ಬಂದವು. ಒತ್ತಡಗಳು ಬಂದಾಗ ನಾವು ಇದೀವಿ ಅಂತ ಹೇಳಿ ಯಾರ್ಯಾರೋ ಏನೋ ಹೇಳ್ತಾರೆ, ಅದು ಬಿಟ್ಟು ಪ್ರತ್ಯಕ್ಷವಾಗಿ ನನ್ನ ಕ ನನಗೆ ಆ ನನಗಾದಂಥ ಅನುಭವದಲ್ಲಿ, ನನಗಾದಂಥ ಈ ಒಂದು ಕಷ್ಟ ಕಾಲದಲ್ಲಿ ನೀವೆಲ್ಲ ನಿಂತಿದ್ದೀರಾ. ನೀವು ಪತ್ರಕರ್ತರು, ನಿಜವ ಚಿಂತಾಮಣಿ ಪತ್ರಕರ್ತರಿಗೆ ನಾನು ಜೀವನ ಪರ್ಯಂತ ನಾನು ಮರೆಯೋದಕ್ಕೆ ಸಹ ಚಾನ್ಸೇ ಇಲ್ಲ. ಯಾಕಂದ್ರೆ ಒಂದು ದಿನ ಆ ಥರ ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಕಾಂಪೌಂಡ್ ಮೇಲೆ ಕುಂತು ನನಗೆ ಸಹಕಾರ ಕೊಟ್ಟಿದ್ದೀರ. ಆ ಒಂದು ದಿನದ ಒಂದು ಋಣ ನಾನು ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ ಅಂತ ಹೇಳ್ತಾ ನಿಮಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳು. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.